ಚ್ಯವನ ಮಹರ್ಷಿ. ಹಿಂದಿನ ಭಾಗದಲ್ಲಿ ಅಶ್ವಿನಿ ಕುಮಾರರ ಕತೆ ಕೇಳಿದಿರಿ. ಇಂದು ನಾವು ಅವರಿಗೆ ಸಂಬಂಧಿಸಿದ ಇನ್ನೊಂದು ಕಥೆಯನ್ನು ಕೇಳೋಣ. ಹಿಂದಿನ ಭಾಗದ ಕಥೆಯನ್ನು ಕೇಳಲಿಲ್ಲವೆಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ, ನೀವು ಕಥೆಯನ್ನು ಕೇಳಬಹುದು. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಚ್ಯವನ ಋಷಿಗೆ ನವತಾರುಣ್ಯವನ್ನು ನೀಡಿದವರು ಅಶ್ವಿನಿ ದೇವತೆಗಳು. ಚ್ಯವನನ ಹೆಸರಿನಿಂದ ಒಂದು ಲೇಹ ವೇದಶಾಸ್ತ್ರದಲ್ಲಿ ಉಕ್ತವಾಗಿದೆ. ಈ ಚ್ಯವನ ಪ್ರಾಶವೆಂಬ ಲೇಹವನ್ನು ಉಪಯೋಗಿಸುವವರು ಚ್ಯವನ ಮಹರ್ಷಿಯಂತೆ ನವತಾರುಣ್ಯವನ್ನು ಪಡೆಯುತ್ತಾರೆಂಬ ನಂಬಿಕೆ ಇಂದಿಗೂ ಇದೆ. ಚ್ಯವನ ಮಹರ್ಷಿಯ ಕತೆ. ದಂತಕಥೆಯ ಪ್ರಕಾರ ಚ್ಯವನ ಋಷಿಯು ಬಹುಕಾಲ ತಪಸ್ಸು ಮಾಡುತ್ತಿದ್ದರು. ವರ್ಷಗಳು ಬಹಳವಾದ ಕಾರಣ ರೆಂಬೆ ಕೊಂಬೆಗಳು ಮಣ್ಣು ಮುಚ್ಚಿ ಹುತ್ತದ ರೀತಿ ಆಗಿತ್ತು. ಒಂದು ದಿನ ರಾಜನಾದ ಶಯಾತಿ ತನ್ನ ಮಗಳೊಂದಿಗೆ, ಅಂದರೆ ಸುಕನ್ಯಾಳೊಂದಿಗೆ ಆ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ಅವಳು ಸುತ್ತಾಡುತ್ತಿರುವಾಗ ಒಂದು ಮಣ್ಣಿನ ರಾಶಿ ಇರುವಲ್ಲಿ ಎರಡು ಬೆಳಕು ಕಂಡಳು. ಅದು ಮಿನುಗುತ್ತಿತ್ತು. ಅವಳು ಅದು ಏನು ಇರಬಹುದು ಎಂದುಕೊಂಡು ಚೂಪಾದ ಒಂದು ವಸ್ತುವಿನಿಂದ ಅದಕ್ಕೆ ಚುಚ್ಚುತ್ತಾಳೆ. ಆಗ ರಕ್ತ ಹೊರಗೆ ಬರುತ್ತದೆ. ಕಾರಣ ಅದು ಚ್ಯವನ ಋಷಿಯ ಅರ್ಧ ಮುಚ್ಚಿದ ಕಣ್ಣುಗಳಾಗಿರುತ್ತವೆ. ಚ್ಯವನ ಋಷಿಯು ಕೋಪಗೊಳ್ಳುತ್ತಾರೆ. ಆಗ ರಾಜ ಮತ್ತು ಮಗಳು ಚ್ಯವನ ಋಷಿಯ ಹತ್ತಿರ ಕ್ಷಮೆ ಯಾಚಿಸುತ್ತಾರೆ. ತಪ್ಪಿಗಾಗಿ ತನ್ನ ಮಗಳನ್ನು ಮದುವೆ ಮಾಡಿಕೊಡಲು ನಿರ್ಧರಿಸುತ್ತಾರೆ. ಈ ರೀತಿ ಚ್ಯವನ ಋಷಿ ಮತ್ತು ಸುಕನ್ಯಾಳ ಮದುವೆಯಾಗುತ್ತದೆ. ಸುಕನ್ಯಾ ನಿಷ್ಠೆಯಿಂದ ಗಂಡನ ಸೇವೆಯನ್ನು ಮಾಡುತ್ತಿರುತ್ತಾಳೆ. ಒಂದು ದಿನ ಆಕಾಶದಲ್ಲಿ ವೈದ್ಯರಾದ ಅಶ್ವಿನಿ ಕುಮಾರರು ಹೋಗುತ್ತಿರುತ್ತಾರೆ. ಇವಳ ನಿಷ್ಠೆಯನ್ನು ಗಮನಿಸಿ ಅಶ್ವಿನಿ ದೇವತೆಗಳು ಚ್ಯವನ ಋಷಿಗೆ ಕಣ್ಣು ಮತ್ತು ನವತಾರುಣ್ಯವನ್ನು ನೀಡಿದರು ಎನ್ನುವ ನಂಬಿಕೆ ಇದೆ. ಅದೇ ರೀತಿ ಚ್ಯವನನ ಹೆಸರಿನಿಂದ ಒಂದು ಲೇಹ ವೇದಶಾಸ್ತ್ರದಲ್ಲಿ ಉಕ್ತವಾಗಿದೆ. ಈ ಚ್ಯವನ ಪ್ರಾಶವೆಂಬ ಲೇಹವನ್ನು ಉಪಯೋಗಿಸುವವರು ಚ್ಯವನ ಮಹರ್ಷಿಯಂತೆ ನವತಾರುಣ್ಯವನ್ನು ಪಡೆಯುತ್ತಾರೆಂಬ ನಂಬಿಕೆ ಇಂದಿಗೂ ಇದೆ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.